ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಇವತ್ತು ಇಲ್ಲಿ ನಮ್ಮ ಮನ್ಯಾಗ ಈರುಳ್ಳಿ ಬಜ್ಜಿ ಮಾಡ್ಬೇಕಲ್ಲಕತ್ತೀನಿ ರೀ. ಈರುಳ್ಳಿ ಬಜ್ಜಿ ಮಾಡ್ಲಕ್ಕ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಒಂದು ಅರ್ಧ ಬಟ್ಲದಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ. ಇಲ್ಲಿ ಕೊತ್ತಂಬರಿ ಬೀಜ ತೊಗೊಂಡೀನಿ ರೀ. ಕೊತ್ತಂಬರಿ ಬೀಜ ತೊಗೊಂಡೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಬೀಜನ ಕುಟ್ಟಿ ತೊಗೊಂಡೀನಿ ರೀ. ಫುಲ್ಲ ಪಟಾಣಿ ತೊಗೊಳೋದು ಬ್ಯಾಡ್ರಿ, ಒಂದು ಸ್ವಲ್ಪ ಜಜ್ಜಿ ತೊಗೊಳಮ್ರಿ. ಒಂದ್ರಾಗ ಎರಡಾದ್ರೆ ಸಾಕ್ರಿ. ಇಲ್ಲಿ ಸೋಪ್ ತೊಗೊಂಡೀನಿ ರೀ. ಈ ಸೋಪ ಬಡೆ ಸೋಪ್ ಅಂತಾರಲ್ರಿ ಅದು, ಜೀರಿಗೆ, ಅಜ್ವೈನ. ಇಲ್ಲಿ ಒಂದು 7ರಿಂದ 8 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಇಲ್ಲಿ ಒಂದು ದಪ್ಪ ದಪ್ಪ ದೊಡ್ಡ ಸೈಜಿನ ಈರುಳ್ಳಿ ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ತುಂಬಾ ಚೆನ್ನಾಗಿ ಆತವ ಈರುಳ್ಳಿ ಬಜ್ಜಿ. ಯಾವ ರೀತಿ ಮಾಡ್ತೀವಿ ಅಂತ ನೋಡ್ರಿ, ನೋಡ್ಕೊಂಬರಮ್ರಿ. ಇಲ್ಲಿ ನೋಡ್ರಿ, ಆಲೂಗಡ್ಡೆ ರೀ, ಒಂದು ಚಿಕ್ಕ ಸೈಜಿನ ಆಲೂಗಡ್ಡೆ ತುರಿದ್ಬಿಟ್ಟು ನಾ ನೀರಾಗ ಹಾಕ್ಕೊಂಡೇನಿ ರೀ. ಹಾಗೆ ಇಟ್ಟರೆ ಕಪ್ಪಾಗ್ತದೆ ಅಂತೇಳಿ. ಆಲೂಗಡ್ಡೆ ಹಾಕಿ ಈರುಳ್ಳಿ ಬಜ್ಜಿ ಮಾಡಿ ನೋಡ್ರಿ, ಸೂಪರಾಗಿ ಬರ್ತಾವೆ. ಈರುಳ್ಳಿ ಬಜ್ಜಿ ನೀವು ತಿಂದಿರ್ತೀರಿ, ಆದ್ರೆ ಆಲೂಗಡ್ಡೆ ಹಾಕಿ ಮಾಡಿದ ಬಜ್ಜಿ ನೋಡ್ರಿ ಹೆಂಗೆ ಆತಾವ, ಸೂಪರ್ ಆತಾವ. ಇವಾಗ ನಾ ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ, ಇದು ಇಷ್ಟು ಹಿಟ್ಟು ಹಾಕೊಳಂಗಿಲ್ಲ ರೀ. ಇದಕ್ಕೆ ಎಷ್ಟೆಷ್ಟು ಹಿಡಿತದ ನೋಡ್ಕೊಂಡು ನೋಡ್ಕೊಂಡು ಹಾಕೋತೀನಿ ನಾ. ಇಲ್ಲಿ ಫಸ್ಟಿಗೆ ನಾವು ಒಂದು ಬುಟ್ಟಿ ತೊಗೊಂಡೇನಿ ರೀ. ಬುಟ್ಟ್ಯಾಗ ಈರುಳ್ಳಿ ಹಾಕೊಳ್ಳೋಣ ಫಸ್ಟ್. ಇದಿಷ್ಟು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ನೀಟಾಗಿ ಬಿಡಿಸ್ಕೊಳಮ್ರಿ. ಇದು ಪದ್ರ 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 ಆಗಂಗೆ ನಾವು ಬಿಡಿಸ್ಕೊಳಮ್ರಿ ಕೈಲಿ ಈ ಥರ ಮಾಡ್ಕೊಂಡು. ಅಂದ್ರೆ ಇದು ಬಿಡ್ತದ್ರಿ, ಬಿಡಿ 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 ಆತಾವ್ರಿ ಈರುಳ್ಳಿ. ಇದಿಷ್ಟೂ ಈ ಥರ ಬಿಡಿಸ್ಕೊಂಡು ತೊಗೊಳಮ್ರಿ. ಸಖತ್ತಾಗಿ ಬರ್ತಾವ್ರಿ. ಆಲೂಗಡ್ಡೆ ಅಕ್ಕಿ ಹಿಟ್ಟ ಹಾಕಿ ಈರುಳ್ಳಿ ಬಜ್ಜಿ ಮಾಡಿ ನೋಡ್ರಿ, ನೀವು ತುಂಬಾ ಇಷ್ಟಪಡ್ತೀರ. ಆಲೂಗಡ್ಡೆ ಹಾಕಿ ಮಾಡೋದ್ರದಿಂದ ತೀರಾ ಟೇಸ್ಟ್ ಆತಾವ ಬಜ್ಜಿ. ಮತ್ತು ಕೊತ್ತಂಬರಿ ಬೀಜ ಜಜ್ಜಿ ಬಿಟ್ಟು ಹಾಕ್ರಿ. ಕೊತ್ತಂಬರಿ ಬೀಜ ಮತ್ತು ಸೋಪ್ ಅಂದ್ರೆ ಬಡೆ ಸೋಪ್ ರೀ. ಅವು ಎರಡು ಹಾಕಿ ಮಾಡಿ ನೋಡ್ರಿ ನೀವು, ಈರುಳ್ಳಿ ಬಜ್ಜಿ ಸಖತ್ತಾಗಿ ಬರ್ತಾವೆ. ಇದನ್ನು ಇಲ್ಲಿ ನೀಟಾಗಿ ಬಿಡಿಸ್ಕೊಂಡೀನಿ ರೀ. ಇದಕ್ಕೆ ಉಪ್ಪು ಹಾಕಿ ಕಲಸಿಡಬರ್ರಿ ಒಂದು ಸ್ವಲ್ಪ. ಈರುಳ್ಳಿನೂ ಕಟ್ ಮಾಡಿಬಿಟ್ಟೇವು ಅಂದ್ರೆ ನೀರು ಬಿಡ್ತದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸ್ಕೊಂಡು ಬಿಟ್ಟೇವು ಅಂದ್ರೆ ಅದು ಕೂಡ ನೀರು ಬಿಡ್ತದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿ ಇಟ್ಬಿಡಮ್ರಿ. ಇದಕ್ಕೆ ಉಪ್ಪು ಹಾಕೋತೀನಿ ರೀ. ಇದಕ್ಕೆ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ತೊಗೋತೀನಿ ರೀ. ಎಷ್ಟು ಸಾಕ್ರಿ ಉಪ್ಪು. ಇದು ನೀಟಾಗಿ ಕಲಸಿ ತೊಗೋತೀನಿ ರೀ.
ಇದು ಒಂದು ಸ್ವಲ್ಪ ನೀರು ಬಿಡೋ ತನಕ ಇದೇ ಪ್ಲೇಟೆ ಮುಚ್ಚಿಟ್ಬಿಡ್ತೀನಿ ರೀ. ನೀರು ಬಿಡೋಣ ಮತ್ತು ಹಿಟ್ಟು ಹಾಕಿ ಕಲ್ಸ್ಕೊಳಮ್ರಿ. ನೋಡಿರಿ, ಇದು ಇವಾಗ ಈರುಳ್ಳಿ ಸ್ವಲ್ಪ ನೀರು ಬಿಟ್ಟದ, ನೀರು ನೀರು ಆಗ್ಯದ್ರಿ. ಇದು ಒಂದು ಸ್ವಲ್ಪ ಉಪ್ಪು ಎಗ್ದಮ್ ನೀರಾಗಿ ಬಿಡ್ತದ್ರಿ. ಇವಾಗ ಇದಕ್ಕೆ ಆಲೂಗಡ್ಡಿನ ಕಟ್ ಮಾಡಿ ಇಟ್ಟಿವಲ್ರಿ, ಇದು ಟೈಟಾಗಿ ಹಿಂಡಿ ಆಲೂಗಡ್ಡೆ ಸೇರ್ಸಮ್ರಿ. ಇದ್ರಾಗ ನೀರು ಹಾಕೊಳ್ಳೋದು ಬ್ಯಾಡ್ರಿ, ಇದ್ರೊಳಗೆ ಹಿಂಡಿ ತೊಗೊಳಮು. ಹಿಂಡಿ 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 ಹಾಕ್ಲಕತ್ತೀನಿ ರೀ ನಾ ಆಲೂಗಡ್ಡಿನ. ಇದಿಷ್ಟು ಆಲೂಗಡ್ಡಿನ ಹಾಕ್ಕೊಂಡೆ ನೋಡ್ರಿ. ಆಲೂಗಡ್ಡೆ ಹಾಕ್ಕೊಂಡೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಕತ್ತೀನಿ ರೀ. ಕೊತ್ತಂಬರಿ ಬೀಜ, ಸೋಪ, ಜೀರಿಗೆ, ಅಜ್ವೇನ ಹಾಕೊಳ್ಕತ್ತೀನಿ ನೋಡ್ರಿ. ಆಲೂಗಡ್ಡಿನೂ ಹಾಕ್ಕೊಂಡೀನಿ, ಕೊತ್ತಂಬರಿ ಬೀಜ, ಅಜ್ವೇನ, ಜೀರಿಗೆ ಮತ್ತು ಸೋಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಇವಾಗ ಅರ್ಧ ಬಟ್ಲದಷ್ಟು ಅಕ್ಕಿ ಹಿಟ್ಟು ಸೋಸಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡೀನಿ. ಇವಾಗ ಹಿಟ್ಟ ಸೋಸಿ ಇಟ್ಕೊಂಡೀನಿ ರೀ ನಾ. ಇದು ಕಡ್ಲೆ ಹಿಟ್ಟ ನೋಡ್ಕೊಂಡು ನೋಡ್ಕೊಂಡು ಕಲ್ಸಮ್ರಿ. ಒಟ್ಟಿಗೆ ಹಾಕೋದು ಬ್ಯಾಡ್ರಿ ಒಮ್ಮೆಲೆ. ನೋಡಿ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲ್ಸ್ಕೊಂಡು ತೊಗೊಳಮ್ರಿ. ಇದಕ್ಕೆ ನೋಡ್ರಿ, ಈ ಥರ ಉದುರು ಉದುರು ಆಯ್ತಲ್ರಿ. ಇವಾಗ ಇದಕ್ಕೆ ಉಪ್ಪು ಹಾಕೊಳ್ಳಮ್ರಿ. ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಬೇಕಂದ್ರೂ ಹಾಕೋಬೋದ್ರಿ, ಇಲ್ಲಾಂದ್ರೆ ಇಲ್ಲ. ನಾ ಸ್ವಲ್ಪ ಹಾಕೋತೀನಿ ಅಚ್ಚ ಖಾರದ ಪುಡಿ. ಇವಾಗ ಸ್ವಲ್ಪ ಸ್ವಲ್ಪ ಈರುಳ್ಳಿಗೆ ನಾವು ಹಾಕಿದೇವ್ರಿ. ಈಗ ಉಪ್ಪು, ಈರುಳ್ಳಿ ಕಟ್ ಮಾಡಿ ಉಪ್ಪು ಹಚ್ಚಿದೇವು ನಾವು. ಈಗ ಹಿಟ್ಟಿಗೆ ಉಪ್ಪು ಒಂದು ಸ್ವಲ್ಪ ಸ್ವಲ್ಪ ಹಾಕೊಳ್ಕತ್ತೀನಿ ರೀ, ಜಾಸ್ತಿ ಬೇಡ. ಈಗ ಆಲ್ರೆಡಿ ನಾವು ಹಾಕೊಂಡಿವಲ್ವ, ಹಿಟ್ಟು ಹಾಕೊಂಡೇವಲ್ರಿ, ಅಕ್ಕಿ ಹಿಟ್ಟ, ಹಸಿಮೆಣ್ಸಿನ್ಕಾಯಿ, ಕಡಲೆ ಹಿಟ್ಟ ಹಾಕೊಂಡಿವಲ್ರಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂಡೀನಿ. ನೋಡ್ಕೊಂಡೇ ಹಾಕೋಬೇಕಾಗ್ತದ್ರಿ, ಯಾಕಂದ್ರೆ ನಾವು ಮುಂಚೆ ಈರುಳ್ಳಿಗೂ ಹಾಕಿರ್ತೀವಿ. ಈರುಳ್ಳಿಗೂ ನಾನು ಸ್ವಲ್ಪ ಹಾಕೊಂಡೀನಿ, ಈಗ ಹಿಟ್ಟಿಗೂ ಒಂದು ಸ್ವಲ್ಪ ಹಾಕೊಂಡೀನಿ. ಈಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ, ಸ್ವಲ್ಪ ಹಾಕೋತೀನಿ ರೀ, ಭಾಳ ಬೇಡ. ಹಸಿಮೆಣ್ಸಿನ್ಕಾಯಿ ಹಾಕೊಂಡೀನಿ. ಇವಾಗ ಕಲಸಿ ತೊಗೊಳಮ್ರಿ ನೀಟಾಗಿ. ಹಿಟ್ಟು ಎಟ್ಟು ಹಿಡಿತದ ನೋಡ್ಕೊಂಡು ನೋಡಿಕೊಂಡು ಹಾಕೋತೀನಿ ರೀ. ಮತ್ತು ನಾ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋತೀನಿ ರೀ, ಕಡ್ಲೆ ಹಿಟ್ಟು. ನೀರನ್ನು ಬೇಕಾದ್ರೆ ಒಂದು ಸ್ವಲ್ಪ ನೀರನ್ನು ಹಾಕೋಬೋದು ರೀ.
ಈ ರೀತಿ ಕಲಸ್ಕೊಂಡ್ರೆ ಆಯ್ತು ನೋಡ್ರಿ. ಭಾಳ ನೀರು ಮಾಡ್ಕೋಬಾರ್ದ್ರಿ, ಇದು ಗಟ್ಟಿನೇ ಇರಬೇಕು. ಗಟ್ಟಿ ಇದ್ದರೆ ಈರುಳ್ಳಿ ಬಜ್ಜಿ ಚಂದ ಬರ್ತಾವ್ರಿ. ಇವಾಗ ಇದು ಒಂದು ಸ್ವಲ್ಪ ನೆನಿಲ್ರಿ, ಇದನ್ನು ಹಿಟ್ಟನ್ನು ನೆನಿಲ್ರಿ. ಇದಕ್ಕೂ ನಾವು ಒಂದು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡಿರಿ, ಇದೇ ಪ್ಲೇಟ ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ. ನಾ ಹಿಟ್ಟ ನೆನೆಲಿಕ್ಕೆ ಇಟ್ಟಿದ್ನಲ್ರಿ, ಹಿಟ್ಟ ನೆಂದೈತೆ ನೋಡ್ರಿ ಇಲ್ಲಿ. ಚಂದ ನೆಂದದ್ರಿ ಹಿಟ್ಟ. ಇಲ್ಲಿ ಗ್ಯಾಸಿನ ಮ್ಯಾಗ ಗ್ಯಾಸ್ ಹಚ್ಚಿ ಒಂದು ಕಡೆ ಇಟ್ಕೊಂಡು ಅದಕ್ಕೆ ಎಣ್ಣೆನೂ ಹಾಕ್ಕೊಂಡಿನಿ. ಎಣ್ಣೆನೂ ಕಾಯ್ಲಿಕತ್ತದ್ರಿ. ಇವಾಗ ಬಜ್ಜಿ ಬಿಡಮ್ರಿ, ಈರುಳ್ಳಿ ಬಜ್ಜಿ ಬಿಡ. ಈಗ ಈರುಳ್ಳಿ ಬಜ್ಜಿ ಬಿಡಮ್ರಿ. ಈ ಥರ ಬಿಡಿಸಿ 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 ಹಾಕೋಬೇಕ್ರಿ ಹಾಕೊಳಗ ಎಣ್ಣೆಗ. ಒಂದು ಸ್ವಲ್ಪ ಫ್ರೈ ಅಲ್ರಿ, ಫ್ರೈ ಆಗನ ತಿರುವಂಗ ಚಮಚಲಿ. ಹಾಕಿದ್ರ ಪಲ್ಯ ತಿರುವಾದ ಬ್ಯಾಡ್ರಿ, ಹಾಕಿದ್ರ ಪಲ್ಯ ತಿರುವನ ಅಂಟ್ಕೊಂಡ್ಬಿಟ್ಟಿರ್ತಾವ. ಸ್ವಲ್ಪ ಬಿಟ್ಟು ತಿರುವುದೇ ಅಂದ್ರೆ ಚಂದ ಬರ್ತಾವ ನೋಡ್ರಿ. ಸ್ವಲ್ಪ ಗ್ಯಾಸ ಸಣ್ಣ ಮಾಡ್ತೀನಿ ರೀ, ಎಣ್ಣೆ ಕಾಯ್ದದ. ನೋಡ್ರಿ ಹಂಗೆ ಬಂದಾವ ನೋಡ್ರಿ ಈರುಳ್ಳಿ ಸಖತ್ತಾಗಿ ಬರಾಕತ್ತಾವ್ರಿ. ಸೋಡಾ ಪುಡಿ ಮಾತ್ರ ಹಾಕೊಂಡಿಲ್ಲ ನೋಡ್ರಿ ಇದಕ್ಕೆ. ಸೋಡಾ ಪುಡಿ ಹಾಕೊಳ್ಳೋದೇ ಬ್ಯಾಡ್ರಿ, ಚಂದ ಆತಾವು ನೋಡ್ರಿ. ಇಷ್ಟ ಆದ್ರೆ ಇವಾಗ ಇದು ಒಂದು ಪ್ಲೇಟಿಗೆ ತಕೊಂಬಿಡಣ. ಈರುಳ್ಳಿ ಸಖತ್ ಸ್ಮೆಲ್ ಬರ್ಲಕತ್ತದ ನೋಡ್ರಿ. ಈರುಳ್ಳಿ ಮತ್ತು ಕೊತ್ತಂಬರಿ ಬೀಜ ಸೋಪ್ ಹಾಕಿವಲ್ರಿ, ಸೂಪರ್ ಸ್ಮೆಲ್ ಬರ್ಲಕತ್ತದ. ಇದನ್ನ ಒಂದು ಪ್ಲೇಟಿಗೆ ಪೇಪರ್ ಹಾಕೊಂಡಿನ್ರಿ, ತಕೊಂಬಿಡ್ತೀನಿ ಬೇಕು.
ತಕ್ಕೊಂಡು ನೋಡ್ರಿ ನಾ ಹೆಂಗೆ ಬಂದವು, ಸೂಪರಾಗಿ ಬಂದವ್ರಿ. ನಾ ಮತ್ತೆ ಇನ್ನೊಂದ್ಸಲ ಹಾಕೋತೀನಿ. ಈ ಥರ ಮತ್ತೆ ಬಿಡಿಸಿ ಬಿಡಿಸಿ ಬಿಡಿಸಿನೇ ಹಾಕೋಬೇಕ್ರಿ. ಬಿಡಿಸಿ ಬಿಡಿಸಿ ಹಾಕೊಂಡ್ರೆ ಚಂದ ಬರ್ತಾವೆ ಬಿಡಿ ಬಿಡಿ ಬಿಡಿಯಾಗಿ. ಈ ಥರ ಹಾಕೊಂಡ್ರೆ ಆಯ್ತು ನೋಡ್ರಿ. ತಿಂತಾ ಇರ್ಬೇಕಾದ್ರೆ ಅದು ಕೊತ್ತಂಬರಿ ಬೀಜ, ಸೋಪು, ಬಜ್ಜಿ, ಇದು ಈರುಳ್ಳಿ ಬಜ್ಜಿ ತಿನ್ನುವಾಗ ಬಾಯಾಗ ಸಿಗ್ತಾವ್ರಿ. ಸಖತ್ ಇರ್ತದ ಅವಾಗ ಟೇಸ್ಟ. ನೋಡ್ರಿ, ಮತ್ತೆ ಹಾಕೊಂಡೇನಿ. ಈಗ ಅದು ಕರಿದು ತೊಗೋತೀನಿ ರೀ. ಈಗ ಮತ್ತೆ ನೋಡ್ರಿ, ನಾ ಇಲ್ಲಿ ಮತ್ತೊಂದಿಷ್ಟು ಹಾಕೊಂಡೆ. ಈಗ ಎರಡು ಟ್ರಿಪ್ ಮಾಡ್ಕೊಂಡು ತೊಗೊಂಡೇನಿ. ಇಲ್ಲಿಷ್ಟು ತೆಗ್ದೀನಿ ನೋಡ್ರಿ. ಇವು ಸಖತ್ತಾಗಿ ಬಂದವ್ರಿ, ಸಖತ್ ಬಂದವ್ರಿ. ಈಗ ಇದನ್ನು ಇಷ್ಟು ಹಾಕೊಂಡೇನಿ. ಇನ್ನೂ ಎರಡು ಸಲ ಆಗ್ತದ, ನಾ ಅದನ್ನು ಇಷ್ಟು ಮಾಡಿಕೊಂಡು ತೊಗೋತೀನಿ ರೀ. ನೋಡ್ರಿ, ಇವಾಗ ಆಯ್ತು ಇದು ಲಾಸ್ಟ. ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಂಡಿಲ್ಲ ನೋಡ್ರಿ ಬಜ್ಜಿ, ಎಣ್ಣೆನೂ ಹಾಗೆ ಐತಿ. ನಾವು ಸೋಡಾ ಹಾಕಿ ಮಾಡ್ಕೊಂಡೇವು ಅಂದ್ರೆ ಫುಲ್ ಬಜ್ಜಿ ಎಣ್ಣೆ ಹಿರ್ಕೊಂಡ್ಬಿಡ್ತದ್ರಿ. ಹಾಗಾಗಿ ನಾ ಇಲ್ಲಿ ಸೋಡಾ ಹಾಕಿಲ್ರಿ, ಹಾಗೆ ಮಾಡೀನಿ ನೋಡ್ರಿ. ಎಣ್ಣೆನೂ ಹಾಗೆ ಐತಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹೋಗ್ತದ ಅಷ್ಟೇ. ಮತ್ತು ಬಜ್ಜಿಯಾಗ ಎಣ್ಣೆನೂ ಇರಂಗಿಲ್ಲ ರೀ, ಈರುಳ್ಳಿ ಬಜ್ಜಿಯಾಗ ಎಣ್ಣೆನೂ ಇರಂಗಿಲ್ಲ ರೀ. ಇದು ಇವಾಗ ಆಯ್ತು ರೀ, ನಾ ತಕ್ಕೋತೀನಿ ಪ್ಲೇಟಿಗೆ ಇದನ್ನು. ನೋಡ್ರಿ, ನಾ ಅಷ್ಟು ಬಜ್ಜಿ ಖಾಲಿ ತಕ್ಕೊಂಡೆ ಕಡೆದನು. ಎಣ್ಣೆ ನೋಡ್ರಿ, ನಾವು ಅದು ಹಾಕೊಂಡಿದ್ರಾಗ ಒಂದು ಸ್ವಲ್ಪ ಎಣ್ಣೆ ಖಾಲಿ ಆಗ್ಯದ. ನೀವು ಅಂತಿರ್ಬೋದು ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಎಣ್ಣೆ ಫುಲ್ ಜೊಗ್ತದನೋ ಬಜ್ಜಿ ಅಂತ ಅನ್ಕೋಬೋದ್ರಿ. ಇಲ್ರಿ, ಜೊಗ್ಗಂಗಿಲ್ಲ ನೋಡ್ರಿ. ಹಾಕಿದ್ರಾಗ ಒಂದು ಸ್ವಲ್ಪ ಖಾಲಿ ಆಗ್ಯದ ಅಷ್ಟೇ. ನಾ ಇವಾಗ ಇಷ್ಟು ಬಜ್ಜಿ ತಗೊಂಡೇನಿ ನೋಡ್ರಿ. ಸೂಪರಾಗಿ ಬಂದವ ಆಲೂಗಡ್ಡೆ ಹಾಕಿ ಮಾಡಿರುವಂಥ ಬಜ್ಜಿ ನೋಡ್ರಿ, ಸೂಪರಾಗಿ ಆಗ್ಯಾವ ನೋಡ್ರಿ. ಕ್ರಿಸ್ಪಿನೂ ಆಗ್ಯಾವ್ರಿ, ಸಖತ್ ಬಂದವ ನೋಡ್ರಿ. ಇನ್ನು ಬಿಸಿ ಅವ, ಸುಡ್ಲಾಕತ್ತಾವ್ರಿ ನೋಡ್ರಿ. ನಾ ಇದು ನೋಡ್ರಿ ಒಂದೆರಡು ತಿನ್ನು ತೋರಿಸ್ತೀನಿ ನಿಮಗೆ. ವಾವ್, ಸಖತ್ತಾಗಿ ಬಂದವ ನೋಡ್ರಿ, ಸೂಪರ್ ಆಗ್ಯಾವು. ಕೊತ್ತಂಬರಿ ಬೀಜ ನಾವು ಜಜ್ಜಿ ಹಾಕೊಂಡಿವಲ್ರಿ, ಅದನ್ನು ಬಾಯಾಗ ಸಿಗ್ತದ. ಅದ್ರ ಫ್ಲೇವರ್ ಸಖತ್ತಾಗಿ ಬರ್ತದ. ಮತ್ತು ಜೀರಿಗೆ, ಅಜ್ವಾನ ಮತ್ತು ಆಲೂಗಡ್ಡೆ ಟೇಸ್ಟೇ ಬೇರೆ ಹತ್ತದ್ರಿ. ಆಲೂಗಡ್ಡೆ ಹಾಕೊಂಡಿನಲ್ರಿ, ಸೂಪರ್ ಬಂದವ ನೋಡ್ರಿ ಬಜ್ಜಿ. ಆಲೂಗಡ್ಡೆ ಹಾಕಿ ಈರುಳ್ಳಿ ಬಜ್ಜಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮಸ್ಕಾರ ರೀ, thank you ರೀ.